30ನೇ ಪ್ರಶ್ನೆಯನ್ನ ಗಮನಿಸಿ. ಓ ಕೇಂದ್ರವುಳ್ಳ ವೃತ್ತದಲ್ಲಿ ABಯು ವ್ಯಾಸವಾಗಿದೆ ಮತ್ತು AP ಸ್ಪರ್ಶಕ. ಸೊ ಇಲ್ಲಿ ಏನ್ ಹೇಳ್ತಾ ಇದ್ದಾರೆ? AB, ಇಲ್ಲಿ AB ಏನಾಗಿದೆ? ವ್ಯಾಸ. ಸೊ ಇಲ್ಲಿ ಓ ಕೇಂದ್ರ, AB ಅನ್ನೋದು ವ್ಯಾಸ. ಸೊ OB ಮತ್ತು OA ಗಳು ಏನಾಗುತ್ತೆ? ತ್ರಿಜ್ಯಗಳಾಗುತ್ತೆ. ಸೊ ಅದೇ ರೀತಿ OC ಗಳು ಕೂಡ ಏನಾಯ್ತು? ತ್ರಿಜ್ಯಗಳಾದವು. ಸೊ ಅದೇ ರೀತಿ AP ಅನ್ನೋದೇನು? ಈ ಒಂದು ವೃತ್ತಕ್ಕೆ ಎಳೆದ ಸ್ಪರ್ಶಕ. ಆದರೆ ಇಲ್ಲಿ ಕೋನ BCO ಅನ್ನ ಕೊಟ್ಟಿದ್ದಾರೆ. ಎಷ್ಟು? BCO ಎಷ್ಟು ಹೇಳ್ತಾ ಇದ್ದಾರೆ ಅವರು? 25 ಡಿಗ್ರಿ. ಆದರೆ ಕೋನ APB, ಕೋನ APB ಅನ್ನ ಹೇಳಿ. ಸೊ ಇಲ್ಲಿ ಕೋನ APB ಅಳತೆಯನ್ನ ಹೇಳಬೇಕು. ಸೊ ಇಲ್ಲಿ ನೋಡಿ, ಕೋನ OCB ಎಷ್ಟಿದೆ? 25 ಡಿಗ್ರಿ. ಕೋನ OCB ಎಷ್ಟು ಹೇಳ್ತಾ ಇದ್ದಾರೆ ಅವರು? 25 ಡಿಗ್ರಿ ಅಂತ ಇದ್ದಾರೆ. ಸೊ ಅದೇ ರೀತಿ ಕೋನ OB ಮತ್ತು OC ಗಳು ಏನಾಯ್ತು? ತ್ರಿಜ್ಯಗಳು. ಕೋನ OC ಮತ್ತು OB ಗಳು ತ್ರಿಜ್ಯಗಳು. ತ್ರಿಭುಜ BOC ಅಷ್ಟನ್ನೇ ಗಮನಿಸಿ. ಈಗ BOC ತ್ರಿಭುಜ. ಸೊ ನಿಮ್ಗೆ ಏನ್ ಗೊತ್ತಿದೆ? ತ್ರಿಭುಜದ ಒಳಕೋನಗಳ ಮೊತ್ತ 180 ಡಿಗ್ರಿ ಅಂತ ಗೊತ್ತಿದೆ. ಸೊ ಅದೇ ರೀತಿ ಈ ಕೋನ BCO ಎಷ್ಟು ಹೇಳಿದಾರೆ ಅವರು? ದತ್ತಾಂಶದಲ್ಲಿ ಕೊಟ್ಬಿಟ್ಟಿದ್ದಾರೆ. ಎಷ್ಟು? 25 ಡಿಗ್ರಿ ಇದೆ ಅಂತ ಹೇಳ್ತಾ ಇದ್ದಾರೆ. ಸೊ ನೋಡಿ, ಇಲ್ಲಿ ಈ ಒಂದು ತ್ರಿಭುಜ BOC ಅಲ್ಲಿ BO ಏನಾಗುತ್ತೆ? OC ಗೆ ಸಮನಾಗುತ್ತೆ. ಯಾಕಂದ್ರೆ ಈ ಒಂದು ವೃತ್ತದ ತ್ರಿಜ್ಯಗಳು. ಹಾಗಾದ್ರೆ ಏನ್ ಬರಿಬೋದು ನಾನು? OB ಬರಬ್ಬರಿ OC ಅಂತ ಬರಿಬೋದು. ಇಲ್ಲಿ ತ್ರಿಜ್ಯಗಳು ಸಮನಾದ್ರೆ ಇದು ಒಂದು ಸಮದ್ವಿಬಾಹು ತ್ರಿಭುಜ. ಇಲ್ಲಿ ಎರಡು ಕೋನಗಳು ಸಮನಾದ್ರೆ ಅವುಗಳ ಅಭಿಮುಖ ಬಾಹುಗಳು ಸಮನಾಗಿರುತ್ತೆ. ಎರಡು ಬಾಹುಗಳು ಸಮನಾದ್ರೆ ಅವುಗಳ ಅಭಿಮುಖ ಕೋನಗಳು ಸಮನಾಗಿರುತ್ತೆ ಅಲ್ವಾ? ಸೊ ಯಾವುದ್ರಲ್ಲಿ? ಒಂದು ಸಮದ್ವಿಬಾಹು ತ್ರಿಭುಜದಲ್ಲಿ. ಹಾಗಾದ್ರೆ ಈ ಬಾಹುಗಳು ಸಮನಾದ್ರೆ, ಈ BO ಮತ್ತು OC ಇವುಗಳು ಸಮನಾದ್ರೆ ಅವುಗಳ ಕೋನಗಳು ಕೂಡ ಏನಾಗುತ್ತೆ? ಸಮನಾಗುತ್ತೆ ಅಲ್ವಾ? ಹಾಗಾದ್ರೆ ನಾನು BOC ಅನ್ನು ಕೂಡ ಏನ್ ಬರಿಬೋದು? 25 ಡಿಗ್ರಿ ಅಂತ ಬರಿಬೋದು. ಸೊ ಹಾಗಾದ್ರೆ ಇಲ್ಲಿ ಏನಾಯ್ತು? OBC ಬರಬ್ಬರಿ ಕೋನ OCD ಬರಬ್ಬರಿ ಎಷ್ಟಾಯ್ತು? 25 ಡಿಗ್ರಿ. ಹೇಗೆ? ತ್ರಿಭುಜ OBC ಒಂದು ಸಮದ್ವಿಬಾಹು ತ್ರಿಭುಜ. ಸೊ ಅದೇ ರೀತಿ ಕೋನ PAB 90 degree. ಇಲ್ಲಿ ಕೋನ PAB ನೋಡಿ, ಇಲ್ಲಿ ಈ ಒಂದು ಕೋನ ಏನಾಗುತ್ತೆ? 90 ಡಿಗ್ರಿ ಆಗುತ್ತೆ. ಯಾಕೆ ಹೇಳಿ? ಇಲ್ಲಿ ಏನ್ ಹೇಳುತ್ತೆ? ವೃತ್ತದ ಮೇಲಿನ ಯಾವುದೇ ಬಿಂದುವಿನಲ್ಲಿ ಎಳೆದ ಸ್ಪರ್ಶಕ ಸ್ಪರ್ಶಕ ಬಿಂದುವಿನಲ್ಲಿ ಎಳೆದ ತ್ರಿಜ್ಯಕ್ಕೆ ಲಂಬವಾಗಿರುತ್ತೆ ಅಂತ. ಹಾಗಾದ್ರೆ ನಿಮ್ಗೆ ಕೋನ ಎ ಎಷ್ಟು ಗೊತ್ತಾಯ್ತು? 90 ಡಿಗ್ರಿ ಅಂತ ಗೊತ್ತಾಯ್ತು. ಸೊ ಕೋನ ಬಿ ಯ ಅಳತೆ ಕೂಡ ಗೊತ್ತಾಯ್ತು, ಎಷ್ಟು? 25 ಡಿಗ್ರಿ ಅಂತ ಗೊತ್ತಾಯ್ತು. ಸೊ ಹಾಗಾದ್ರೆ ಕೋನ ತ್ರಿಭುಜ ABP ಯಲ್ಲಿ, ತ್ರಿಭುಜ ABP PAB ಯಲ್ಲಿ ಏನ್ ಹೇಳತ್ತೆ? ಒಳಕೋನಗಳ ಮೊತ್ತ ಯಾವಾಗಲೂ 180 ಡಿಗ್ರಿ ಇರುತ್ತೆ ಅಂತ ಹೇಳತ್ತೆ. ಸೊ ಹಾಗಾದ್ರೆ ಕೋನ APB ಅಧಿಕ ಕೋನ BAP ಅಧಿಕ ಕೋನ BPA ಬರಬರಿ ಎಷ್ಟಾಯ್ತು? 180 ಡಿಗ್ರಿ ಆಗುತ್ತೆ. ಸೊ ಅಲ್ಲಿ ಕೋನ APB ಎಷ್ಟು ನಾವು ಅದನ್ನ ಕಂಡುಹಿಡಬೇಕಾಗಿರೋದು ಅಲ್ವಾ? ಸೊ ಅದರ ಅಳತೆಯನ್ನ ಹುಡುಕ್ಬೇಕು ನಾವು. ಅದಿಕ್ ABP ಎಷ್ಟು? 25 ಡಿಗ್ರಿ ಅಂತ ಗೊತ್ತಿದೆ. ಹೇಗೆ? ತ್ರಿಭುಜದಲ್ಲಿ ಇದು ಒಂದು ಸಮದ್ವಿಬಾಹು ತ್ರಿಭುಜ. ಸೊ ಎರಡು ಕೋನಗಳು ಸಮನಾಗಿದೆ. ಸೊ ಅದಕ್ಕೋಸ್ಕರ ಏನ್ ಬಂತು ನಮ್ಗೆ? ಈ ಒಂದು ಕೋನ ಬಿ ಯ ಅಳತೆ ಎಷ್ಟು ಬಂತು? 25 ಡಿಗ್ರಿ ಬಂತು ಅಲ್ವಾ? ಸೊ ಪ್ಲಸ್ ಈ ಒಂದು ಸ್ಪರ್ಶಕ ಪ್ರಮೇಯದ ಪ್ರಕಾರ ಕೋನ್ ಎ ಯ ಅಳತೆ ಎಷ್ಟು ಬಂದಿದೆ ನಮ್ಗೆ? 90 ಡಿಗ್ರಿ ಬಂದಿದೆ ಅಲ್ವಾ? ಸೊ ಹಾಗಾದ್ರೆ ಇಲ್ಲಿ ಕೋನ APB ಬರಬ್ಬರಿ ಏನಾಗುತ್ತೆ? 180. ಸೊ 25 ಮತ್ತು 90ನ್ನ ಕೂಡಿದಾಗ ಎಷ್ಟು ಬಂತು? 115 ಬಂತು. ಸೊ 115ನ್ನ ರೈಟ್ ಸೈಡ್ ತಗೊಂಡು ಹೋದಾಗ ಏನಾಯ್ತು? ಪ್ಲಸ್ ಇದ್ದಿದ್ದು ಮೈನಸ್ ಆಗಿ ಮೈನಸ್ 115 ಡಿಗ್ರಿ ಆಗುತ್ತೆ. ಸೊ ಕೋನ APB ಬರಬ್ಬರಿ 180ರಲ್ಲಿ 115ನ್ನ ಕಳೆದಾಗ 65 ಡಿಗ್ರಿ ಬರುತ್ತೆ. ಹಾಗಾದ್ರೆ ಈ ಒಂದು ಕೋನ APB ಯ ಅಳತೆ ಎಷ್ಟಾಯ್ತು? 65 ಡಿಗ್ರಿ ಆಗುತ್ತದೆ.